ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ದೇವಾನಂದ್ ಚವ್ಹಾಣ್ ಸಾಹೇಬರು ನಮ್ಮೆಲ್ಲ ರೈತರನ್ನು ಉದ್ದೇಶಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಬೇಕಾಗಿ ವಿನಂತಿ.
ಬೆಂಬಲ ಬೆಲೆ ಹೋರಾಟದ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ಇವತ್ತು ಸಂಗಮೇಶ್ ಅಣ್ಣವರು ಹಿಡ್ಕೊಂಡು ಎಲ್ಲ ರೈತರ ಮುಖಂಡರಲ್ಲಿ ಕೂಡ ಹಾಗೂ ನಮ್ಮ ಅಲ್ಲಾಪುರ ಅಣ್ಣವರು ಕೂಡ ಬಂದಿದ್ದಾರೆ. ಹೀಗೆ ಎಲ್ಲರಿಗೂ ಕೂಡ ಗೌರವವಾಗಿ ವಂದಿಸುತ್ತಾ, ಯಾಕಂದರೆ ಬಹಳಷ್ಟು ಮಹತ್ವಪೂರ್ವಕವಾಗಿರ್ತಕ್ಕಂಥ ಇದು ಒಂದು ಹೋರಾಟ. ಇಲ್ಲೇ ನೆರೆ ರಾಜ್ಯಗಳಲ್ಲಿ ಕಬ್ಬಿನ ಬೆಲೆ ಆ ರಾಜ್ಯದ ಒಂದು ಅನುಕೂಲತೆ ಪ್ರಕಾರ ಇವತ್ತು ಬೆಲೆಯನ್ನು ಕೊಡ್ತಾ ಇದ್ದಾರೆ. ನಮಗ ಬೇರೆ ರಾಜ್ಯಗಳು ಕೊಡ್ತಕ್ಕಂಥದ್ದು ಅನುದಾನಕ್ಕಿಂತ, ಅಂದರೆ ಬೆಂಬಲ ಬೆಲೆಕ್ಕಿಂತ ಇವತ್ತು ನಮ್ಮದೇ ಆಗಿರ್ತಕ್ಕಂಥ Karnataka ರಾಜ್ಯದಲ್ಲಿ ಮೂರು ಸಾವಿರದ ಐದುನೂರು ಬೆಲೆಯನ್ನ ಘೋಷಿಸಿರಿ ಅಂತೇಳಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರುವಂಥದ್ದು ಕೆಲಸ ಇವತ್ತು ತಾವೇನು ಮಾಡ್ತಾ ಇದ್ದೀರಿ. ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ನಮ್ಮದು ಕೂಡ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಕೂಡ ಬಯಸ್ತೇನೆ. ಯಾಕಂದ್ರೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದಕ್ಕಿಂತ ಒಂದು ಒತ್ತಾಯ ಮಾಡುವಂಥದ್ದು ಏನದಪ್ಪ ಅಂದ್ರೆ, ಇವತ್ತು ದೇಶದ ಬೆನ್ನೆಲುಬು ಯಾರಪ್ಪ ಅಂದ್ರೆ ರೈತರು ಅಂತ ಹೇಳ್ತೀರಿ. ಅಂದ್ರೆ ರೈತರದೇ ಬೆನ್ನು ಬೆನ್ನು ಮೂಳೆ ಮುರಿಯುವಂಥದ್ದು ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದನ್ನ ಮಾಡಬೇಡ್ರಿ, ದಯಮಾಡಿ ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಸರ್ಕಾರ ಇವತ್ತು ರೈತರನ್ನು ರಕ್ಷಣೆ ಮಾಡ್ರಿ ಅಂತೇಳಿ ಇವತ್ತು ತಾವೇನು ಅರೋರಾತ್ರಿ ಆಗಲಿ ಇವತ್ತು ಧರಣಿ ಸತ್ಯಾಗ್ರಹಗಳನ್ನು ತಾವು ಮಾಡ್ತಾ ಇದ್ದೀರಿ, ಅದು ಸಂಪೂರ್ಣವಾಗಿ ಸಮಂಜಸವಾಗಿರ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ರೈತರ ಪರಿಸ್ಥಿತಿ, ಯಾಕಂದ್ರೆ ನಾನು ಕೂಡ ರೈತನಾಗಿ ಇವತ್ತು ಒಂದು ಕಬ್ಬಿನ ಬೆಲೆ ಅಂದ್ರೆ ಕಬ್ಬನ್ನು ಬೆಳೆ ತೆಗಿಬೇಕಾಗಿದ್ರೆ ಎಷ್ಟು ಕಷ್ಟ ಪಡಬೇಕು ಅಂತೇಳಿ ಸಂಪೂರ್ಣವಾಗಿ ನನಗೆ ಮಾಹಿತಿ ಇದೆ. ಯಾಕಂದ್ರೆ ನೂರಾರು ಎಕರೆ ಕಬ್ಬು ಮೊದಲು ನಮ್ಮ ತಂದೆಯವರು ಇರುವಾಗ ಕೂಡ ನೂರಾರು ಎಕರೆ ಕಬ್ಬು ಬೆಳೆಗಾರರು ನಾವು. ಇವತ್ತು ಒಂದ್ ಎಕರೆ ಸಹಿತ ಇವತ್ತು ನಾವು ನಮ್ಮ ತೋಟದಲ್ಲಿ ಕಬ್ಬನ್ನು ಬೆಳೆಲಾರದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಯಾಕಪ್ಪ ಅಂದ್ರೆ ಇವತ್ತು ಸಿಗಬೇಕಾಗಿರ್ತಕ್ಕಂಥ ಒಂದು ಲೇಬರ್ಸ್ ಸಮಸ್ಯೆಗಳು ಆಗಿರ್ಬೋದು, ಇವತ್ತು ಸರ್ಕಾರದ ಬೆಂಬಲ ಬೆಲೆ ಆಗಿರ್ಬೋದು, ಇವೆಲ್ಲ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಯಾರ ಮೇಲೆ ಬೀರ್ತದಪ್ಪ ಅಂದ್ರೆ ಇವತ್ತು ರೈತರ ಮೇಲೆ ಬೀರುವಂಥದ್ದು ಸಂಪೂರ್ಣವಾಗಿ ಭಾರ. ಯಾಕಂದ್ರೆ ಇವತ್ತು ಒಂದ್ ದಿವಸ ನಾವು ರೈತರು ತೋಟದಲ್ಲಿ ಕೆಲಸ ಹಚ್ಚಬೇಕಾದ್ರೆ ಸಾವಿರ ರೂಪಾಯಿ ಕೆಳಗೆ ಯಾರೂ ಬರಂಗಿಲ್ಲ. ಹೆಣ್ಮಕ್ಳಿಗಂತೂ ಐದ್ನೂರಿಂದ ಆರ್ನೂರು ರೂಪಾಯಿ. ಇಷ್ಟೆಲ್ಲ ಖರ್ಚು ವೆಚ್ಚ ಮಾಡಿ ಇವತ್ತು ಬೆಳೆ ತೆಗೆದು ಇವತ್ತು ಫ್ಯಾಕ್ಟ್ರಿಗಳನ್ನ ನಾವು ರೈತರು ಕಬ್ಬು ಬೆಳೆಗಳನ್ನು ಸಾಗಿಸಿದ್ರೆ ಇವತ್ತು ಫ್ಯಾಕ್ಟ್ರಿಗಳು ಅವರು ಅವರವರ ಒಂದು ಅನುಕೂಲತೆ ಪ್ರಕಾರ ಇವತ್ತು ಸಕ್ಕರೆ ಮಾಡ್ಬೋದು, ಬೇರೆ ಬೇರೆ ಸ್ಪಿರಿಟ್ಗಳನ್ನು ತಯಾರು ಮಾಡ್ಬೋದು. ಅವರವರ ಒಂದು ಶಕ್ತಿ ಮೇಲೆ ಇವತ್ತು ಫ್ಯಾಕ್ಟ್ರಿಗಳು ಬೆಳೆದು ನಿಂತಿದ್ದಾವೆ ನಿಂತಿದ್ದಾವೆ. ನಾವು ಫ್ಯಾಕ್ಟ್ರಿಯ ಲಾಭವನ್ನು ಕೊಡಬೇಡ್ರಿ ಕೊಡ್ರಿ ಅಂತೇಳಿ ನಾವು ಬೇಡ್ತಾ ಇಲ್ಲ. ರೈತರು ಏನು ಇವತ್ತು ಖರ್ಚು ವೆಚ್ಚಗಳನ್ನು ಮಾಡಿದ್ದೇವೆ, ಅದು ಬದುಕುವಂಥದ್ದು ನಮಗೆ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತೇಳಿ ಇವತ್ತು ಬಿಜಾಪುರ ಜಿಲ್ಲೆಯ ಒಂದು ಸಂಗಮೇಶ್ ಅಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಹಮ್ಮಿಕೊಂಡಿದ್ದೀರಿ, ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಘೋಷಿಸಿ ಸರ್ಕಾರದ ಮೇಲೆ ಒತ್ತಡ ತರುವಂಥದ್ದು ಕೆಲಸ ಕೂಡ ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ Karnataka, ಜೈ ರೈತ.
ರೈತರು ಮಾಡುವ ಹೋರಾಟಕ್ಕೆ ಸದಾ ಬೆಂಬಲವಾಗಿ ನಿಲ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ದೇವಾನಂದ್ ಚವ್ಹಾಣ್ ಅಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಅಭಿವೃದ್ಧಿ ಒಂದು ಲಿಂಬೆ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು, ರೈತ ನಾಯಕರಾಗಿರ್ತಕ್ಕಂಥ ಅಶೋಕಣ್ಣ ಅಲ್ಲಾಪುರ ಅವರು ಕೂಡ ನಮ್ಮ ರೈತರನ್ನ ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿ ವಿನಂತಿ.
ಹಸಿರು ಸೇನೆ ರೈತ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಸಂಗಮೇಶ್ ಸಗರ್ ಅವರೇ, ಸುಮಾರು ನಾಲ್ಕು ದಿನಗಳಿಂದ ನಡೆದಿರ್ತಕ್ಕಂಥ ಈ ಹೋರಾಟದಲ್ಲಿ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಂಘಟನೆಯ ಪ್ರಮುಖರು, ಪದಾಧಿಕಾರಿಗಳು, ಪೂರ್ವಾರ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ನಮ್ಮ ಕುಳೆ ಕುಮಟಿಗೆ ಅಣ್ಣವರಾಗಲಿ, ಈಗ ತಾನೇ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾಜಿ ಶಾಸಕರು ಆತ್ಮೀಯರಾದ ಶ್ರೀ ದೇವಾನಂದ ಚವ್ಹಾಣ್ ಅಣ್ಣವರೇ, ರೈತ ಪರ ಹೋರಾಟಗಾರರಾಗಿರ್ತಕ್ಕಂಥ ಅಣ್ಣಾರಾಯ ಇಳಿಗೇರವರೇ, ನಮ್ಮ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಬಗಲಿ ಅವರೇ, ಪಾಟೀಲ್ರೇ, ಐರೋಡಿಗೆ ಅವರೇ, ನಮ್ಮ ಸಿಂದಗಿ ಮಂಡಲದಿಂದ ಆಗಮಿಸಿರ್ತಕ್ಕಂಥ ಶ್ರೀಯುತ ಹಂಗರಗಿ ಸಾಹೇಬ್ರೆ, ಶಬ್ಬೀರ್ ಪಟೇಲ್ರೇ, ಮಾಳು ಅವರೇ, ರಾಣಿ ಅವರೇ, ಇನ್ನೂ ಹಲವಾರು ಜನ ರೈತರು ನಮ್ಮ ಜೊತೆಯಲ್ಲಿ ಆಗಮಿಸಿದ್ದೀರಿ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಹೋರಾಟ. ಪ್ರತಿ ವರ್ಷನೂ ಸಹ ಈ ಒಂದು ವಿಷಯವನ್ನು ಕುರಿತು ರೈತಪರ ಸಂಘಟನೆಗಳು, Karnataka ರಾಜ್ಯ ರೈತ ಸಂಘ ಇರ್ಬೋದು, ಹಸಿರು ಸೇನೆ ಇರ್ಬೋದು, ಸಂಘಟನೆಗಳಲ್ಲಿ ಬೇರೆ ಬೇರೆ ರೈತ ಸಂಘಟನೆಗಳ ಪರವಾಗಿ ಈ ಹೋರಾಟವನ್ನು ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾನೆ ಇದ್ದೀವಿ. ಈ ಸರ್ಕಾರ ಆಗಲಿ, ಜಿಲ್ಲೆಯ ಅಧಿಕಾರಿಗಳಾಗಲಿ ಒಂದು ಮುತುವರ್ಜಿಯನ್ನು ವಹಿಸಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳನ್ನ, ಪ್ರಮುಖರನ್ನ, ಮಾಜಿ ಹಾಲಿ ಶಾಸಕರನ್ನ ಕರ್ಕೊಂಡು, ಫ್ಯಾಕ್ಟರಿಯ ಮಾಲೀಕರನ್ನ ಕರ್ಕೊಂಡು ಒಂದೆಡೆ ಕುಳಿತುಕೊಂಡು ನಾವು ಮಾತನಾಡ್ತಕ್ಕಂಥ ಒಂದು ಪ್ರಾರಂಭದ ವೇದಿಕೆಯನ್ನ ಮಾಡದೆ ದಿಢೀರನೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ರೈತರು, ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ರೈತರು ಈ ಕ್ಷೇತ್ರದಲ್ಲಿ Vijayapura ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡ್ರೆ ಸುಮಾರು ನಾಲ್ಕೈದು ಲಕ್ಷ ಹೆಕ್ಟೇರ್ ಪ್ರದೇಶದೊಳಗೆ ಬೆಳೀತಕ್ಕಂಥ ಒಂದು ಕಬ್ಬು ಜಿಲ್ಲೆಯಲ್ಲಿ ಸುಮಾರು ಸಿಂದಗಿ ತಾಲೂಕಿನೊಳಗೆ ಇವತ್ತು ಆರು ಕಾರ್ಖಾನೆಗಳು, ಜಿಲ್ಲೆಯಲ್ಲಿ ಎಲ್ಲ ಕಡೆ ನೋಡಿದ್ರು ಸುಮಾರು ಹತ್ತಿಪ್ಪತ್ತು ಕಾರ್ಖಾನೆಗಳನ್ನು ನೂರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು Vijayapura ಜಿಲ್ಲೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ರೈತರು ಇಡೀ ರಾಜ್ಯಾದ್ಯಂತ ಇವತ್ತು ಬೆಳಗಾವಿಯ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ, ಹರ್ಲಾಪುರ ಒಂದು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ, ಗುರ್ಲಾಪುರ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ ಇವತ್ತು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಸ್ವಯಂ ಪ್ರೇರಣೆಯಿಂದ ರೈತರೆಲ್ಲ ಈ ಹೋರಾಟದಲ್ಲಿ ಪಾಲ್ಗೊಳ್ಳುವಂಥದ್ದಾಗಬೇಕು. ಯಾರೋ ಕರ್ಕೊಂಡ್ಬಂದು ಈ ಹೋರಾಟ ಮಾಡುವಂಥದ್ದಲ್ಲ, ಇದು ನಮ್ಮ ಹಕ್ಕು, ಇದನ್ನು ನಾವು ಪಡ್ಕೊಳ್ಳೇಬೇಕು. ಇವತ್ತು ಆ ಒಂದು.